Because a friend asked. So ಹಾಗಾಗಿ ಮನೇಲೂ it was ಯಾರಿಗೂ ಇಲ್ಲ ಅನ್ನೋಕ್ಕಾಗಲಿಲ್ಲ ಆ್ಯಂಡ್ ನನ್ನ ಕೈಲೂ ಇಲ್ಲ ಅನ್ನೋಕ್ಕಾಗಲಿಲ್ಲ. So I did it and I am very glad that I did it. I think ಆವಾಗ ನನಗೆ ಬಂದಿದ್ದ ಕಾಂಪ್ಲಿಮೆಂಟ್ಸ್ ಅಂದರೆ, they love the way I dressed <laughs> in that show. ಒಂದು ಕನ್ನಡ ಕುಕರಿ ಶೋಗೆ ಈ ಥರ I got clothes from a Lakme Fashion Week ಡಿಸೈನರಿಂದ. ನಾನು I sourced clothes from her.
Okay. ಹಾಂ ಹಾಂ.
So ಆ ಥರ ನಾನು very high end designer wear ಬಟ್ಟೆಗಳನ್ನ ಹಾಕ್ತೆ, high end designer wear jewellery ಹಾಕ್ತಾ ಇದ್ದೆ for an afternoon slot cookery show, which was unheard of ಅವಾಗ. ಸೊ ಹಾಗೆ, so yeah, it was a very and I am glad I did it.
Time ಅನ್ನೋ ಒಂದು ಪ್ರೀ ಸ್ಕೂಲ್ ಸ್ಟಾರ್ಟ್ ಮಾಡ್ತೀರಿ ಅಂದರೆ ಮಕ್ಳಿಗೋಸ್ಕರ ಈ ಥರ ಒಂದು ಪ್ರೀ ಸ್ಕೂಲ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಐಡಿಯಾ ಬಂದಿದ್ದು ಹೇಗೆ? ಯಾರು ಕೊಟ್ಟಿದ್ದು?
ಸಿ, ಇವಾಗಲ್ಲ, ನನಗೆ ಸ್ಕೂಲ್, ಪ್ರೀ ಸ್ಕೂಲ್ ಬಗ್ಗೆ ನನಗೆ I think 2006, 2007ಲ್ಲೇ ತುಂಬ ಇಂಟ್ರೆಸ್ಟ್ ಇತ್ತು.
ಹ್ಮ್.
ಆವಾಗಲೇ ಶುರು ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್ ಇತ್ತು. ಸೊ I had ಒಂದು ಪ್ರೀ ಸ್ಕೂಲ್ ಕರಿಕ್ಯುಲಮ್ನೆಲ್ಲ ರಿಸರ್ಚ್ ಮಾಡಿ, ಒಂದು ಆಸ್ಟ್ರೇಲಿಯನ್ ವೆಬ್ಸೈಟಿಂದ ಅದನ್ನೆಲ್ಲ ಡೌನ್ಲೋಡ್ ಮಾಡಿ, ಅದ್ರ ಬಗ್ಗೆ ಓದೋಕ್ಕೆ ಇದು ಮಾಡಿ, then ನಾನೂ after finishing my MBA in both HR and marketing, I also enrolled myself in a course called Postgraduate Diploma in Educational Administration. ಇದು ನನಗೆ ತಲೆಯಲ್ಲಿ ತುಂಬ ದಿನದಿಂದ ಇತ್ತು, ಸ್ಕೂಲ್ ಬಗ್ಗೆ, ಒಂದು ಪ್ರೀ ಸ್ಕೂಲ್ ಬಗ್ಗೆ. Not like first ಸ್ಟ್ಯಾಂಡರ್ಡಿಂದ 10th ಅಲ್ಲ, but I wanted to pre school ಬಗ್ಗೆ ಮಾಡಬೇಕು ಅಂತ ತುಂಬ ಇತ್ತು ನನಗೆ. ಸೊ ಕಿನ್ನರಿ ಆದಮೇಲೆ what next ಅಂದಾಗ I thought, okay, why not start a pre school? So pre school ಶುರು ಮಾಡಿದೆ ಆ್ಯಂಡ್ ರೆಗ್ಯುಲರ್ ಆಗಿ I did it in a very, very big way. I invited Sudharani for the inauguration as a chief guest and ಎಲ್ಲನೂ ಕಂಪ್ಲೀಟ್ಲಿ ಹೈ ಎಂಡ್. ಅಂದರೆ ವಾಟ್ ಏನೇ ಇದ್ರೂ it has to be the best. ಏನು ನನ್ನ ಸೆಕೆಂಡ್ ಥಾಟೇ ಇಲ್ಲ ಇದು ಬೇಡ ಅನ್ನೋದು. ಕಂಪ್ಲೀಟ್ಲಿ ಹೈ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಮಾಡಿದೆ ನಾನು ಅದನ್ನು. Within 10 months, I think May ಎಂಡಲ್ಲಿ open ಮಾಡಿದೆ, ಮಾರ್ಚಲ್ಲಿ ಕೋವಿಡ್.
ಹ್ಮ್.
10 ಮಂತ್ಸಲ್ಲಿ ಕೋವಿಡ್ ಆಯಿತು and I had put in a huge investment into it. ಒಂದು ವರ್ಷ ಹಾಗೇ ಮುಚ್ಚಿ ಇಟ್ಟಿದ್ದೆ. ಮತ್ತೆ ಸೆಕೆಂಡ್ ಇಯರು when ಕೋವಿಡಿಂದ ಸ್ಕೂಲ್ಸ್ ಶಟ್ ಅಂದಾಗ, that is when I dissolved the school.